ಕ್ಲಿಯರ್ ಆಗಿದೆ ಮೇಡಮ್. ಈಗ ನಿಮ್ಮ ಅಂಗಳದಲ್ಲಿ ಇರೋದ್ರಿಂದ ನೀವೊಂದು ದೃಢವಾಗಿ ಒಂದು ಪ್ರಯತ್ನ ಮಾಡಿಬಿಟ್ರೆ, ಈಗ ಅಲ್ಲಿ ನಾವು ಹೋಗಿ ಆ ಸ್ಪಾಟ್ ಅಲ್ಲಿ ನಡ್ಕೊಂಡ್ ಬಂದಿದ್ದೀವಿ, ತಕರಾರು ಯಾರ್ದು ಇಲ್ಲ, ಇರ್ತಕ್ಕಂಥವ್ರು ಸಹ ಅಷ್ಟೇ, ನಮ್ಮ ಕಡೆಯಿಂದ ಯಾವುದೇ ಸಮಸ್ಯೆ ಇಲ್ಲ. ನೀವು ಬಂದು ನಮಗೆ ಒಂದು ಅನುಕೂಲ ಮಾಡಿಕೊಡಿ. ಅಲ್ಲಿ 5 ಗುಂಟೆನೋ ಸಾರಿ ಬೇರೆ ಒಂದಷ್ಟು ಜಾಗ ಇದೆ ಒತ್ತುವರಿ ಎನ್ಕ್ರೋಚ್ಮೆಂಟ್ ಆಗಿರೋದು ಅಂತಕ್ಕಂಥಲ್ಲ, DC order ಪ್ರಕಾರ ಆಗಿರ್ತಕ್ಕಂಥ ನಮ್ಗೆ 1 ಎಕರೆ, ಆ 1 ಎಕರೆಗೆ ಸಮಸ್ಯೆ ಯಾವುದೂ ಇಲ್ಲ ಮೇಡಮ್. ಈಗ ನೀವು ಮನಸ್ಸು ಮಾಡಿದಲ್ಲಿ ಈಗ ಅದು ಸಕ್ರಮವಾಗಿ ನಡೀತದೆ.
ಇರ್ಲಿ, MLA ಅವ್ರು ಬಂದ್ರೆ ತಾನೇ ಪೂಜೆ ಮಾಡೋದು.
ಖಂಡಿತ ಮೇಡಮ್, ಹೌದು ಹೌದೌದು ಮೇಡಮ್. 2014 ಅಲ್ಲಿ ಅಂದ್ರೆ ಹತ್ರ ಹತ್ರ ಅಷ್ಟು ಇದೊಂದು 6-10 ವರ್ಷ ಮೇಲೆ ಆಗೋಯ್ತು ಮೇಡಮ್ ಇದು.
ಬರ್ಲಿ, ಬಂದಿದ್ದಾದ್ಮೇಲೆ ಇದ ಇದ ಅಂತ ಡಿಸೈಡ್ ಮಾಡ್ಬಿಟ್ಟು ಮುಂದುವರ್ಸಿ.
ಆದ್ಮೇಲೆ ಎಲ್ರಿಗೂ ನಮಸ್ಕಾರ. ಈ ದಿನ ಈ ಒಂದು ವಿಷಯವನ್ನ ಪ್ರಸ್ತಾಪಡಿಸ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಮಾನ್ಯ ಮುಳಬಾಗಿಲಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಅವರು ಇವತ್ತಿನ ಅಧಿವೇಶನದಲ್ಲಿ ವಿಶೇಷವಾಗಿ ನಮ್ಮ ವಾಲ್ಮೀಕಿ ಸಮುದಾಯದ ಬಗ್ಗೆ ಒಂದಷ್ಟು ಗಮನವನ್ನ ಸೆಳೆತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಬಹಳ ಮುಖ್ಯವಾಗಿ ನಮ್ಮ ಸಮುದಾಯದ ಪ್ರಮುಖ ಬೇಡಿಕೆ ಆಗಿರ್ತಕ್ಕಂಥದ್ದು ಮತ್ತೆ ನಮ್ಮ ಸಮುದಾಯದ ಪ್ರಮುಖ ಗುರಿ ಅಂತಕ್ಕಂಥದ್ದು ತಾಲೂಕಿನಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡೋದ್ರ ಬಗ್ಗೆ. ಇದು 2014ರಲ್ಲಿ ಮಾನ್ಯ ಕೊತ್ತೂರು ಮಂಜುನಾಥ್ ಅವರ ಅವಧಿಯಲ್ಲಿ ನಮಗೆ ಜಿಲ್ಲಾಧಿಕಾರಿಗಳ ಆದೇಶವನ್ನ ಮಾಡಿಸಿ 2014ರಲ್ಲಿ ಮಂಜೂರಾಗಿತ್ತು 1 ಎಕರೆ ಜಾಗ. ಆದ್ರೆ ಕೆಲವರು ಅದಕ್ಕೆ ಕೋರ್ಟ್ನಲ್ಲಿ ಹೋಗಿ ದಾವೆ ಹೂಡಿ ಕಾಲಹರಣ ಮಾಡಿಕೊಂಡು ಇದುವರೆಗೂ ಸಹ ಭವನ ನಿರ್ಮಾಣಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರ್ಲಿಲ್ಲ. ಹಾಗಾಗಿ ಸಮುದಾಯದ ಎಲ್ಲಾ ಮುಖಂಡರು ಸೇರಿ ಹಲವಾರು ರೀತಿಯಾಗಿರ್ತಕ್ಕಂಥ ಸಭೆಗಳನ್ನ ಮಾಡಿ ನಾವು ಇದನ್ನ ಏನಾದ್ರೂ ಒಂದಷ್ಟು ಪ್ರಯತ್ನ ಮಾಡಿ ಈ ಭವನ ನಿರ್ಮಾಣಕ್ಕೆ ಮುನ್ನುಗ್ಬೇಕು ಅಂತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದೀವಿ. ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನವಾಗಿ ಇವತ್ತು ಆ ದಾವೆ ಏನು ಹೂಡಿದ್ದಾರೆ ಅದು ಸಹ ಒಂದು ಸಮಾಧಾನಕರವಾಗಿರ್ತಕ್ಕಂಥ ಅಂಶ ಮೂಡಿ ಬಂದಿರೋದ್ರಿಂದ ಭವಿಷ್ಯದ ದಿನಗಳಲ್ಲಿ ಖಂಡಿತವಾಗಿಯೂ ಭವನ ನಿರ್ಮಾಣಕ್ಕೆ ಎಲ್ಲಾ ರೀತಿಯ ಅನುಕೂಲಗಳಾಗುವ ಸಾಧ್ಯತೆಗಳಿದೆ. ಹಾಗಾಗಿ ಈಗಾಗಲೇ ಬಿಡುಗಡೆ ಆಗಿರ್ತಕ್ಕಂಥ 1 ಕೋಟಿ 25 ಲಕ್ಷದಲ್ಲಿ ನಮ್ಮ 25 ಲಕ್ಷನೂ ಸಹ ಮುಂಗಡವಾಗಿ ಬಿಡುಗಡೆ ಆಗಿದೆ. ಅದನ್ನ ಲ್ಯಾಂಡ್ ಆರ್ಮಿಗೆ ವಹಿಸಿ ಆದಷ್ಟು ತ್ವರಿತವಾಗಿ ನಮ್ಮ ವಾಲ್ಮೀಕಿ ಭವನ ನಿರ್ಮಾಣ ಮಾಡಿ ನಮ್ಮ ಸಮುದಾಯಕ್ಕೆ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಆಗ್ತಾ ಇದೆ. ಇದಕ್ಕೆ ಪೂರಕವಾಗಿ ನಮ್ಮ ಶಾಸಕರು ಇವತ್ತು ಅಧಿವೇಶನದಲ್ಲಿ ಅದರ ಬಗ್ಗೆ ಗಮನ ಹರಿಸಿರ್ತಕ್ಕಂಥದ್ದು ಇಡೀ ನಮ್ಮ ತಾಲೂಕಿನ ಪರವಾಗಿ ಅವರಿಗೆ ಅನಂತವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀವಿ. ಮತ್ತೆ ಈಗಾಗಲೇ ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಗೀತಾ ಮೇಡಮ್ ಅವ್ರಿಗೂ ಸಹ ಒಂದು ಸೂಚನೆ ಕೊಟ್ಟವು. ಏನು ನಮ್ಮ ನಿವೇಶನ ಆ ಜಾಗವನ್ನ ನಮ್ಗಿರ್ತಕ್ಕಂಥ ತೊಂದರೆಗಳನ್ನು ನಿವಾರಣೆ ಮಾಡಿ ನಮ್ಮ ಇಡೀ ತಾಲೂಕು ಆಡಳಿತ ಅಲ್ಲಿ ಬಂದು ಆ ಒಂದು ಪರಿಸ್ಥಿತಿಯನ್ನ ನೋಡಿ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತೇಳಿ ಬೇಡಿಕೆಯನ್ನ ಸಹ ಇಟ್ಟು ಬಂದಿದ್ದೀವಿ. ಹಾಗಾಗಿ ನಮ್ಗೊಂದು ತುಂಬ ನಂಬಿಕೆ ಇದೆ, ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ನಮ್ಮ ವಾಲ್ಮೀಕಿ ಭವನ ಅಂತಕ್ಕಂಥ ನಿರ್ಮಾಣ ಆಗತ್ತೆ ಅಂತಕ್ಕಂಥ ಒಂದು ಭರವಸೆ ಸಹ ನಮ್ಗೆ ಮೂಡಿದೆ. ಸರ್, ಈಗ ಸರ್ವೆ ನಂಬರ್ 65, ಸೀಗೇನಹಳ್ಳಿ ಸರ್ವೆ ನಂಬರ್ ಬರುತ್ತೆ. ಅಲ್ಲಿ 1 ಎಕರೆ ಸ್ಯಾಂಕ್ಷನ್ ಆಗಿದೆ ಸರ್ ನಮ್ಗೆ. ಹಾಗಾಗಿ ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಸ್ಥಳ ಅಂತ ಹೇಳ್ಬಿಟ್ಟು ಬೇರೆಯವರು ಅವರು ಬೇರೆ ಅಡ್ಡದಾರಿಗಳಿದ್ದು ಬೇರೆ ಪರಿಣಾಮಗಳಿಂದ ಒಂದಷ್ಟು ವಿಳಂಬ ಆಗಿದೆ. ಖಂಡಿತವಾಗಿಯೂ ಅದು ನಮ್ಗೆ ಈಗ ಅನುಕೂಲವಾಗಿ ಬಂದಿರೋದ್ರಿಂದ ನಮ್ಗೆ ಸಂತೋಷವೂ ಸಹ ಆಗ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ವಾಲ್ಮೀಕಿ ಸಮುದಾಯದಿಂದ ನಾವು ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ, ನಮ್ಮ ವಾಲ್ಮೀಕಿ ಭವನ 15 ವರ್ಷಗಳಿಂದ ಮೂಲೆಗೆ ಬಿದ್ದಿತ್ತು. ಅದನ್ನ ನಮ್ಮ ಶಾಸಕರು ಇವತ್ತು ಸದನದಲ್ಲಿ ಮಾತಾಡಿ ಅವರು ಎಚ್ಚರಿಸಿರೋದ್ರಿಂದ ಅವ್ರಿಗೆ ನಾವು ತುಂಬಾ ಇವತ್ತು ಧನ್ಯವಾದಗಳನ್ನ ನಾವು ತಿಳಿಸ್ತಾ ಇದ್ದೀವಿ ನಮ್ಮ ಸಮುದಾಯದ ಕಡೆಯಿಂದ. ಅವರು ಇವತ್ತು ಮಾತಾಡಿರ್ತಕ್ಕಂಥ ನಮ್ಗೆ ಒಳ್ಳೆ ಬೆಳವಣಿಗೆ ಅನಿಸಿದೆ. ನಮ್ಮ ತಾಲೂಕಿನ ಜನತೆ ಎಲ್ಲರೂ ಅವ್ರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ನಮ್ಮ ಮುಳಬಾಗಿಲು ತಾಲೂಕಿನ ವಾಲ್ಮೀಕಿ ಜನಾಂಗದ ನಾವು ಸುಮಾರು ವರ್ಷಗಳಿಂದ ಕಾದಿದ್ವಿ. ಅದು ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಸದನದಲ್ಲಿ ವಿಚಾರಿಸಿ ನಮಗೆ ಇಷ್ಟೊಂದು ಅನುಕೂಲ ಮಾಡಿದಾರೆ ಅಂದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಈಗ ಆಲ್ರೆಡಿ ತಹಸೀಲ್ದಾರ್ ಮೇಡಮ್ ಅವ್ರು ಕೊಟ್ಟಿದ್ದೀವಿ. ನಮ್ಮ ಆನ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅವ್ರಿಗೆ. ನಮ್ಗೆ ಆ ಜಾಗ ಮೊದಲು ಯಾವ ಯಾವ ಜಾಗ ಕೊಟ್ಟಿದ್ರೆ ಅದೇ ಜಾಗ ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಈ ಕಟ್ಟಡಕ್ಕೆ ತಾವು MLA ಸಾಹೇಬರು ಮತ್ತೆ ತಹಸೀಲ್ದಾರ್ ಮೇಡಮ್ ಅವರು ಸಹಕಾರ ನೀಡಿ ನಮ್ಗೆ ಒಳ್ಳೇದ್ ಮಾಡ್ಬೇಕು ಅಂತ ತುಂಬಾ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ ಅವ್ರಿಗೆ.